ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malenada hudugi bindu YouTube channel. ಇವತ್ತು ನಾನು ಮತ್ತೊಪ್ಪಾಸ್ ಗಿಡಗಳನ್ನು ತೊಗೊಂಡಿದ್ದೀನಿ. ಲೋಟಾಸ್ ಮತ್ತು ವಾಟರ್ ಲಿಲ್ಲಿ ಗಿಡಗಳನ್ನು ಹಾಗೆ ಟ್ಯೂಬರ್ಗಳನ್ನು ತೊಗೊಂಡಿದ್ದೀನಿ. ಇವರು ಕೂಡ ತುಂಬಾ ಕಡಿಮೆ ಬೆಲೆಗೆ ಗಿಡಗಳನ್ನು ಸೇಲ್ ಮಾಡ್ತಾಯಿದ್ದಾರೆ. ಇವ್ರು ಕೊಟ್ಟಿರೋ ಗಿಡಗಳು ತುಂಬಾ ಚೆನ್ನಾಗಿದೆ. ನಾನು ಇಲ್ಲಿ ಹಾಕಿರುವಂತಹ ಎಲ್ಲ ಕಲೆಕ್ಷನ್ಸ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇವ್ರ ಹತ್ರ ಪರ್ಚೇಸ್ ಮಾಡ್ಬೋದು. ಇವರು ಮೊಗ್ಗಿರುವಂತಹ ವಾಟರ್ ಲಿಲ್ಲಿ ಗಿಡಕ್ಕೆ ಒಂದಕ್ಕೆ 250 ರೂಪಾಯಿ ಲೆಕ್ಕದಲ್ಲಿ ಕೊಡ್ತಾರೆ. ಮೊಗ್ಗಿಲ್ಲದೆ ಇರೋದಕ್ಕೆ 150 ರೂಪಾಯಿ ಲೆಕ್ಕದಲ್ಲಿ ಕೊಡ್ತಾರೆ. ಇವ್ರ ಹತ್ರ 50 ರೂಪಾಯಿ ಬಲ್ಬ್ಸಿಂದ ಹಿಡಿದು ಲೋಟಾಸ್ದು 50 ರೂಪಾಯಿ ಬಲ್ಬ್ಸಿಂದ ಹಿಡಿದು 100 ರೂಪಾಯಿ, 150 ರೂಪಾಯಿ ಹೀಗೆಲ್ಲ ಕಲೆಕ್ಷನ್ಸ್ ಇದೆ ಅಂತೆ. ನಾನು ಇವ್ರ ಹತ್ರ 100 ರೂಪಾಯಿದು ಲೋಟಾಸ್ದು ಟ್ಯೂಬರ್ನ ತೊಗೊಂಡಿದ್ದೀನಿ. ಹಾಗೆಯೇ ವಾಟರ್ ಲಿಲ್ಲಿ 2 ಗಿಡಕ್ಕೆ ಮೊಗ್ಗಿರುವಂತಹದ್ದು, ಹಾಗೆ 2 ಗಿಡಕ್ಕೆ ಮೊಗ್ಗಿಲ್ಲದೆ ಇರುವಂತಹ ಗಿಡನ ತೊಗೊಂಡಿದ್ದೀನಿ. ನೋಡೋಣ ಇವ್ರು ಕಳಿಸಿರುವಂತಹ ಗಿಡ ಹೇಗಿದೆ ಅಂತ. ಇವಾಗ ನಾನು ಅವ್ರು ಕೊಟ್ಟಿರುವಂತಹ ಗಿಡನ ಓಪನ್ ಮಾಡ್ತಾಯಿದ್ದೀನಿ. ಇದು ಕೂಡ 3ರಿಂದ 4 ದಿನದೊಳಗಡೆ ಬರುತ್ತೆ. ನಾನು ಇವ್ರಿಗೂ ಕೂಡ ಸ್ಪೀಡ್ ಪೋಸ್ಟೇ ಮಾಡೋದಕ್ಕೆ ಹೇಳಿರೋದು. ಇವ್ರ ಹೆಸರು ಬಂದುಬಿಟ್ಟು ಹೇಮಲತಾ ಅಂತ. ಇವರು ಸುಳ್ಯದವರು. ಇವ್ರ ನಂಬರ್ನ ಹಾಗೆ ಹೆಸರನ್ನು ಹಾಕ್ತೀನಿ ನಾನು, ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಹಾಕ್ತೀನಿ, ಹಾಗೆ ಇಲ್ಲಿ ಕೂಡ ಬರ್ತಾ ಇದೆ. ಇವಾಗ ಪ್ಯಾಕಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಕೊಟ್ಟಿರೋ ಗಿಡದಲ್ಲಿ ಯಾವುದೇ ರೀತಿಯಾದಂತಹ ಡ್ಯಾಮೇಜ್ ಇಲ್ಲ. ಮೊದಲಿಗೆ ಗಿಡ ತೊಗೊಂಡಿದ್ದಾರೆ. ಗಿಡ ತೊಗೊಂಡ್ಬಿಟ್ಟು ಅದಕ್ಕೆ ನ್ಯೂಸ್ ಪೇಪರ್ನ ಹಾಕಿ ಸುತ್ತಬಿಟ್ಟು ಅದನ್ನು ಹಸಿ ಮಾಡಿದ್ದಾರೆ. ಅಂದರೆ ಅದು ಹಾಕೋದ್ರಿಂದ, ನ್ಯೂಸ್ ಪೇಪರ್ನ ಹಸಿ ಮಾಡೋದ್ರಿಂದ ಗಿಡಗಳು ಯಾವುದೇ ರೀತಿಯಲ್ಲಿ ಹಾಳಾಗೋದಿಲ್ಲ. ಇವಾಗಂತೂ ಕಂಡಪಟ್ಟೆ ಬಿಸಿಲಿದೆ, ಅದಕ್ಕೋಸ್ಕರ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರು ಚೆನ್ನಾಗಿ ಸುತ್ತಬಿಟ್ಟು ನ್ಯೂಸ್ ಪೇಪರ್ನ ಚೆನ್ನಾಗಿ ಚಂಡಿ ಮಾಡಿ ಕೊಟ್ಟಿದ್ದಾರೆ. ಚಂಡಿ ಮಾಡಿಬಿಟ್ಟು ಅದನ್ನು ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಅದನ್ನು ಹೊರಗಡೆಯಿಂದ ರಟ್ಟಿನ ಬಾಕ್ಸಿಗೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ರ್ಯಾಪ್ ಮಾಡಿಬಿಟ್ಟು ಚೆನ್ನಾಗಿ ಮಾಡಿ ಅಡ್ರೆಸ್ ಎಲ್ಲ ಬರೆದು ನನಗೆ ಕಳಿಸಿದ್ದಾರೆ. ನೋಡಿ, ಅವ್ರು ಕೊಟ್ಟಿರುವಂತಹ ಟ್ಯೂಬರ್ ಎಷ್ಟು ಚೆನ್ನಾಗಿದೆ. ತುಂಬಾ ಚೆನ್ನಾಗಿರುವಂತಹ ಬೇರುಗಳು ಕೂಡ ಇದೆ. ಹಾಗೆಯೇ ದೊಡ್ಡ ದೊಡ್ಡ ಎಲೆಗಳು ಕೂಡ ಬಂದಿದೆ. ನಾನು ಟೋಟಲಾಗಿ 7 ಗಿಡಗಳನ್ನು ತೊಗೊಂಡೆ. 3 ದೊಡ್ಡ ದೊಡ್ಡದು ಹೂ ಬಿಡುತ್ತಲ್ಲ ಅದರದ್ದು ಟ್ಯೂಬರು, ಲೋಟಸ್ ಟ್ಯೂಬರ್ ತೊಗೊಂಡಿದ್ದೀನಿ. ಹಾಗೆಯೇ 4 ವಾಟರ್ ಲಿಲ್ಲಿ ಗಿಡಗಳನ್ನು ತೊಗೊಂಡಿದ್ದೀನಿ. 4 ವಾಟರ್ ಲಿಲ್ಲಿ ಗಿಡಗಳಲ್ಲಿ 2 ವಾಟರ್ ಲಿಲ್ಲಿ ಗಿಡಕ್ಕೆ ಮೊಗ್ಗು ಬಂದಿದೆ, 2 ವಾಟರ್ ಲಿಲ್ಲಿ ಗಿಡಕ್ಕೆ ಮೊಗ್ಗು ಇಲ್ಲದೆ ಇರೋದು. ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗಿರುವಂತಹ ಗಿಡನೇ ಕೊಟ್ಟು ಕಳಿಸಿದ್ದಾರೆ ಇವರು.
Water lily ಗಿಡ ಕೂಡ ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ಬೇಕಂದರೆ ಅವ್ರ ಹತ್ರ ತೊಗೊಳ್ಳಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಇಲ್ಲಿ ಹಾಕಿದ್ದೀನಿ. ಹಾಗೆಯೇ ನಾನು ಮಾಡಿರುವಂಥ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋದು ವೀಡಿಯೋಸ್ದು ನೋಟಿಫಿಕೇಷನ್ನು ನಿಮಗೆ ಮೊದಲೇ ಬರುತ್ತೆ. ಅದರಿಂದ ನೀವೇ ನಂದು ವೀಡಿಯೋಸ್ನ ಫಸ್ಟಿಗೆ ನೋಡ್ಬೋದು. ಹಾಗೆಯೇ ನಿಮಗೂ ಬೇಕಂದರೆ ಅವ್ರ ಹತ್ರ ತಗೊಳ್ಳಿ ಗಿಡಗಳನ್ನು. ಈ ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಇದನ್ನು ಶೇರ್ ಮಾಡಿ, ಅವರಿಗೂ ಯಾರಿಗಾದರೂ ಬೇಕಂದರೆ ಅವ್ರು ತಗೊಳ್ತಾರೆ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದೊಂದಿಗೆ ಸಿಗೋಣ. Love you all, bye bye.